ಸೂಪರ್ ಆಗಿದೆ ಸಿನಿಮಾ. ಇದು ಬರೀ ಕ್ರೇಜಿ ಸ್ಟಾರ್ ಅಲ್ಲ, ಸೂಪರ್ ಸ್ಟಾರ್ ಥರ ಮಾಡಿದ್ದಾರೆ. ಹೊಸಬರು ಅಂತ ಅನ್ಸೋದೇ ಇಲ್ಲ ಅವರು. ಹೀರೋನು ತುಂಬ ಚೆನ್ನಾಗಿದೆ, ಮುಂದೆ ಭವಿಷ್ಯ ಚೆನ್ನಾಗಿದೆ. ಖಂಡಿತ ಇದು 100 ದಿವಸದ ಮೇಲೆ ಓಡುತ್ತೆ. ಕನ್ನಡ ಚಿತ್ರನ ಬೆಳೆಸಿ ಉಳಿಸಿ ನೀವೆಲ್ಲರೂ ಬಂದು ನೋಡಬೇಕು. ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಫಿಲಮು. ಒಂದೊಂದು ನಿಮಿಷಕ್ಕೂ ಕ್ಯೂರಿಯಾಸಿಟಿ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ತುಂಬ ಚೆನ್ನಾಗಿದೆ ಫಿಲಮು. ಇಂಥ ಸ್ಟೋರಿಗಳನ್ನ ಕನ್ನಡದಲ್ಲಿ ತೆಗೆದ್ರೆ ಕನ್ನಡ ಫಿಲಮ್ನ ಎಲ್ಲರೂ ಬಂದು ನೋಡ್ತಾರೆ. ಖಂಡಿತ ಇದಕ್ಕೆ ಎಲ್ಲರೂ ಅವಕಾಶ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ.
ಕಿರೀಟಿ ಅವರ ಆಕ್ಟಿಂಗ್ ಹೇಗಿತ್ತು?
ಯಾರ್ದು?
ಕಿರೀಟಿ ಹೀರೋ
ನಾನು ಹೇಳದ್ನಲ್ಲ, ಅವರು ಜೂನಿಯರ್ ಅಂತ ಅನ್ಸೋದೇ ಇಲ್ಲ. ಅವರು ಸೀನಿಯರ್ ಅಂತಲೇ ಇಡಬೇಕಾಗಿತ್ತು. ಜೂನಿಯರ್ ಅಂತ ಎಲ್ಲೂ ಅನ್ಸೋದೇ ಇಲ್ಲ, ಮತ್ತು ಹೊಸಬ ಅಂತ ಎಲ್ಲೂ ಅನ್ಸೋದೇ ಇಲ್ಲ. ತುಂಬ ಬ್ಯೂಟಿಫುಲ್ ಆಗಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಒಳ್ಳೆ ವ್ಯಕ್ತಿನ ಅಥವಾ ಒಳ್ಳೆ ಒಬ್ಬ ಆ್ಯಕ್ಟರನ್ನ ತರ್ತಾ ಇದ್ದಾರೆ. ನೋಡೋಕ್ಕೂ ಲಕ್ಷಣವಾಗಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲದರಲ್ಲೂ ಚೆನ್ನಾಗಿ ಮಾಡಿದ್ದಾರೆ, ಫೈಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸಬರು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಇವರಿಗೆ ಒಳ್ಳೆ ಭವಿಷ್ಯ ಇದೆ. ದೇವರು ಒಳ್ಳೇದು ಮಾಡಲಿ, ಈ ಚಿತ್ರ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನನಗೆ ಇವಾಗ ಲಾಸ್ಟ್ ಎಂಡಿಂಗಲ್ಲಿ ಅವರು ತಂದೆ ಬಿಟ್ಟು ಆಚೆ ಬರ್ತಾರಲ್ಲ, ಆ ಸೀನ್ ತುಂಬ ಚೆನ್ನಾಗಿದೆ.
ಕಿರೀಟಿ ಅವರ ಡ್ಯಾನ್ಸ್ ಕಿರೀಟಿ ಅವರ ಡ್ಯಾನ್ಸ್ ಹೇಗಿತ್ತು?
ಹಾಂ, ಡ್ಯಾನ್ಸು ಲಾಸ್ಟ್ ಇದು ಐಟಮ್ ಸಾಂಗ್ ಇದೆಯಲ್ಲ, ಅದು ಸೂಪರ್ ಆಗಿದೆ.
ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಆಗಿ ನಿಲ್ತಾರ?
ಹಾಂ, ಫಸ್ಟ್ ಮೂವಿ ಫಸ್ಟ್ ಇದು ಅವ್ರಿಗೆ ಫಸ್ಟ್ ಅನಿಸುತ್ತೆ ಅಲ್ವಾ? ಫಸ್ಟ್ ಅಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಸೆಕೆಂಡ್ ಮೂವಿನೂ ಬೇಗ ಸಿಗುತ್ತೆ ಚಾನ್ಸ್. ಚೆನ್ನಾಗಿದೆ ಸರ್.
ಮೇಡಮ್, ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ ಕಿರೀಟಿ?
ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿಲಿ ಈ ಥರ ಆ್ಯಕ್ಟಿಂಗ್ ಮಾಡೋದು ಇದಾಗಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೆಂಟಿಮೆಂಟ್ಗೆ ಎಮೋಷನಲ್ ಎಷ್ಟು ಕನೆಕ್ಟ್ ಆಗಿದ್ರಿ ನೀವು ಲಾಸ್ಟ್?
ಅಯ್ಯೋ, ತುಂಬ ಕನೆಕ್ಟ್ ಆಗಿದೆ. ನಾನು ಕರ್ಚೀಫ್ ನೆಂದೋಗಿದೆ, ಆ ಥರ ಅತ್ತಿದ್ದೀನಿ ನಾನು. ಬಟ್ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಸರ್, ನಿಜವಾಗ್ಲೂ.